ನಮಗೆ ಲಾಸ್ಟ್ ಬಿಟ್ಟಾಗಿ ನಮ್ಮ ಶೋಧನ್ ಸರ್ ಒಂದು ಲಾಸ್ಟ್ ಪ್ರಶ್ನೆಗೆ ಒಂದು ಸ್ವಲ್ಪ ಜಾಯ್ನ್ ಆಗಿಬಿಡಿ. ಸೊ ಶೋಧನ್ ಬಸ್ರೂರ್ ಅವ್ರನ್ನ ಸ್ನೇಹಿತರೆ ನೀವು ಡೆಫಿನೆಟ್ ಆಗಿ ಕಿರುತೆರೆ ಮತ್ತು ಹಿರಿತೆರೆಲ್ಲೆಲ್ಲ ನೋಡಿರ್ತೀರ. ಸೊ ಭೂಮಿಗೆ ಬಂದ ಭಗವಂತದಲ್ಲಿ ಒಂದು ಒಳ್ಳೆ ಪಾತ್ರ ಮಾಡಿದರು, ಜೊತೆಗೆ ಘೋಸ್ಟ್ ಇರ್ಬೋದು, ಸಾಕಷ್ಟು ಸಿನಿಮಾ ಕೂಡ ಮಾಡಿದ್ದಾರೆ ಅವರು. ಆ್ಯಕ್ಚುಲಿ sandhya arakere ಅವರ ರಿಯಲ್ ಹಸ್ಬೆಂಡ್, ಸೊ ರವಿ ಅಣ್ಣ ರಿಯಲ್ ಹಸ್ಬೆಂಡ್ ಗೊತ್ತಲ್ಲ. ಸೊ ಸರ್, ನಿಮಗೆ ಹೇಗೆ ಅನ್ನಿಸ್ತಾ ಇದೆ ನಿಮ್ಮ ವೈಫ್ ಪಾತ್ರವನ್ನು ಸಿಕ್ಕಾಪಟ್ಟೆ ಜನ ಎಂಜಾಯ್ ಮಾಡ್ತಿದ್ದಾರೆ ಆ್ಯಕ್ಚುಲಿ. ಸೊ ರವಿ ಅಣ್ಣ ಭಾನು ಕಾಂಬಿನೇಷನ್ ಇವಾಗ ಸಿಕ್ಕಾಪಟ್ಟೆ ಒಂಥರ ಟ್ರೆಂಡಿಂಗ್ ಹಿಟ್, ಹೆಂಗೆ ಅನ್ನಿಸ್ತಾ ಇದೆ?
ತುಂಬ ಖುಷಿ ಆಯ್ತು ನನಗೆ. ನಾನೇ ಇಟ್ಕೊತೀನಿ, ನಿಮ್ಮ ಕೈ ನೋವಾಗುತ್ತೆ. ತುಂಬ ಖುಷಿ ಆಯಿತು. ಅದೇ ಈ ಪ್ರಾಜೆಕ್ಟ್ ಶುರುವಾದಾಗ್ಲಿಂದನೂ ನನಗೊಂದು ಎಕ್ಸ್ಪೆಕ್ಟೇಷನ್ ಇತ್ತು. ಪಾತ್ರ ಚೆನ್ನಾಗಿದೆ ಅಂತ ಹೇಳಿದ್ಲು ಬಂದ ತಕ್ಷಣ. ಅದು ಬಿಟ್ಟು ಸಿನಿಮಾದ ಕಥೆನೂ ನನಗೇನೂ ಹೇಳಲಿಲ್ಲ, ಒಂದು ಸಣ್ಣ ಎಳೆನೂ ಬಿಟ್ಕೊಡ್ಲಿಲ್ಲ. ನೋಡು ನೋಡು ಸಿನಿಮಾ ನೋಡು ಚೆನ್ನಾಗಿರುತ್ತೆ ಅಂತ ಅಂತ ಅಂತಿದ್ಲು. ಬಟ್ ನನಗೆ ಸಿನಿಮಾ ನೋಡಿದಾಗ ನಾನು ನನಗೆ ನನಗೆ ಸಂಧ್ಯಾ ಆಗಿ ಅಲ್ಲಿ ಕಾಣಲೇ ಇಲ್ಲ. ಯಾವಾಗ ಅದು ಫಸ್ಟ್ ಸೀನು ಅಶೋಕನ್ ಮೀಟ್ ಆಗೋ ಸೀನ್ ಇದೆಯಲ್ಲ, ನನಗೆ ನನ್ನ ಗಂಟ್ಲೆಲ್ಲ ಒದ್ದೆ ಆಗ್ಬಿಡ್ತು ಒಂಥರ. ಅದು ಎಕ್ಸ್ಪೀರಿಯೆನ್ಸ್ ಮಾಡೋಕ್ಕಾಗಲ್ಲ. ಆಮೇಲೆ ಸಿನಿಮಾ ಎಲ್ಲ ಮುಗಿದ್ಮೇಲೆ ಬಂದು ಇವಳು ಕಾರಲ್ಲಿ ಕೇಳ್ತಾ ಇದ್ದಾಳೆ, ಹೆಂಗಿದೆ ಹೆಂಗಿದೆ ಹೆಂಗಿದೆ.
ಹ್ಞೂ, ಏನೂ ಹೇಳ್ತಿಲ್ಲ ಇವನು. ನನಗೆ ಸ್ವಲ್ಪ ಇವನು ಹೇಳಿದ್ರೆ ಸಮಾಧಾನ ಆಗುತ್ತೆ.
ನನಗೆ ಏನು ಹೇಳೋದು ಅಂತಲೇ ಗೊತ್ತಾಗ್ತಿಲ್ಲ, ಅಷ್ಟು ಖುಷಿಯಲ್ಲಿದ್ದೆ ನಾನು. ಈ ಮೊನ್ನೆನೂ ಕೇಳ್ತಾ ಇದ್ಲು, ನೀನು ಯಾಕೆ ಅವತ್ತು ಹೇಳಲಿಲ್ಲ ಸಿನಿಮಾ ಮುಗಿದ ತಕ್ಷಣ? ಇಲ್ಲ, ಕೆಲವೊಂದನ್ನು ತಕ್ಷಣ ಹೇಳೋಕ್ಕಾಗಲ್ಲ, ಅದಕ್ಕೆ ನೆಕ್ಸ್ಟ್ ಡೇ ಹೇಳಿದೆ, ತುಂಬ ಚೆನ್ನಾಗಿ ಮಾಡಿದ್ಯಾ, ನನ್ನ ಎಕ್ಸ್ಪೆಕ್ಟೇಷನ್ಗೂ ಮೀರಿ ನಿನ್ನ ಪರ್ಫಾರ್ಮೆನ್ಸ್ ಇತ್ತು, ನನಗೆ ತುಂಬ ಖುಷಿಯಾಯಿತು ಅಂತ ಅಂದೆ. ಸೊ ನನಗೂ ತುಂಬ ಖುಷಿಯಾಗಿದೆ. ಎಲ್ಲ ಕಡೆಯಿಂದನೂ ಒಳ್ಳೆ ಕಾಂಪ್ಲಿಮೆಂಟ್ಸ್ ಬರ್ತಾಯಿದೆ, ಖುಷಿ ಇದೆ.
ಇನ್ನೊಂದು ಮಜಾ ಹೇಳಬೇಕು, ನನ್ನ ಪಕ್ಕ ನಮ್ಮ ಅತ್ತೆ ಕೂತಿದ್ರು ಸಿನಿಮಾದಲ್ಲಿ. ಅಲ್ಲಿ ರವಿ ನನ್ನ ನೋಡ್ಬಿಟ್ಟು ನಾಚ್ಕೊಂಡು ಹಿಂಗೆ ನಗ್ತಾರಲ್ಲ, ಅವ್ರು ನನ್ನ ಮುಖ ನೋಡ್ಬಿಟ್ಟು ಎಷ್ಟು ನಗ್ತಿದ್ರು ಅಂದರೆ, ನಾನು ಹಿಂಗೆ ನೋಡಿ ನಿಮ್ಮ ಸೊಸೆ ಬೇರೆ ಒಂದು ಜೊತೆ ನಗ್ತಿರೋದಲ್ಲ, ಅದ್ರ ಎಷ್ಟು ಎಂಜಾಯ್ ಮಾಡ್ತಿದ್ದೀರ ನೀವು ಅಂತ. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದಾರೆ ನಮ್ಮ ಅತ್ತೆ ಮಾವ. ಹ್ಞೂ
ಸೊ ಈಗ ಅವರೇ ಒಂದು ಸರ್ಟಿಫಿಕೇಟ್ ಕೊಟ್ಟರಲ್ಲ, ಈಗ ನನಗಂತೂ ಎಕ್ಸ್ಪೆಕ್ಟೇಷನ್ ಮೀರಿ ಚೆನ್ನಾಗಿ ಮಾಡಿದ್ದಾರೆ ಅಂತ. ಸೊ ನಿಮಗೆ ಸರ್, ಅಂದರೆ ಅಪಾರ್ಟ್ ಫ್ರಮ್ ಇವರ ಪಾತ್ರ ಏನು ತುಂಬ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಇಲ್ಲ, ಅದು ಇಡೀ ಜಾ ಜಾನ್ರ ಇರೋದು ಕಾಮಿಡಿ, ಬಟ್ ಅದನ್ನು ಅದರ ಆಚೆಗಿನ ಕ್ಯಾರೆಕ್ಟ್ರೇ ಅಲ್ಲಿ ಪ್ಲೇ ಆಗಿರೋದು. ಸೊ ಇವಳು ಆಲ್ಮೋಸ್ಟ್ ಮಾಡ್ಕೊಂಡು ಬಂದಿರೋದೆಲ್ಲ ನನ್ನ ಇದೇನು ಅಂತಂದರೆ ಎಲ್ಲದೂ ಎಮೋಷ್ನಲ್ ಇದ್ರದ್ದೇ ಜಾಸ್ತಿ ಮಾಡಿದ್ದಾಳೆ. ಬಟ್ ಇದು ಅದೇ ಪಾರ್ಟು ಅಂತ ಹೇಳ್ತಾ ಇದ್ಲು. ಬಟ್ ಇದನ್ನು ಹೆಂಗೆ ಮಾಡ್ಬೋದು ಅನ್ನೋದೊಂದಿತ್ತು. ಬಟ್ ತುಂಬ ಅದನ್ನು ಅಂದರೆ ಒಂದು ತುಂಬ ಜನರದ್ದು ಕಮ್ ಕಮೆಂಟ್ಸ್ಗಳನ್ನು ನೋಡ್ತಾ ಇದ್ದೆ ನಾನು. ಒಂದು ಸ್ವಲ್ಪ ಆಚೆ ಈಚೆ ಆದರೂ ಪಾತ್ರ ಅದು ಬೇರೆಯೇ ಅರ್ಥ ಕೊಡುವಂಥ ಪಾತ್ರ ಆಗಿ ಬರ್ತಾಯಿತ್ತು. ಬಟ್ ಅದು ಆ ಪಾತ್ರ ತುಂಬ ಬ್ಯಾಲೆನ್ಸ್ಡಾಗಿ ಮಾಡಿದ್ದಾರೆ ಇವರು ಅಂತ ನನಗೂ ಅದೇ ಅನಿಸಿದ್ದದು. ಹಾಗಾಗಿ ಅದು ತುಂಬ ಖುಷಿ ಇದೆ ನನಗೆ. ಬಹುಶಃ ಗೊತ್ತಿಲ್ಲ, ನಾನು ನನಗೆ ಆ ಥರದ್ದೊಂದು ಕಾನ್ ಕಾನ್ಫ್ಲಿಕ್ಟ್ ಇರೋ ಕ್ಯಾರೆಕ್ಟರ್ ಕೊಟ್ಟರೆ ನಾನೆಷ್ಟು ಮಾಡ್ತೀನೋ ಇಲ್ಲವೋ ಗೊತ್ತಿಲ್ಲ. ಅದನ್ನು ತುಂಬ ಚೆನ್ನಾಗಿ ಮಾಡಿದ್ದಾಳೆ.
ನಿಮಗೆ ರವಿ ಅಣ್ಣ ಮತ್ತು ಭಾನು ಜೋಡಿ ಹೇಗೆ ಅನ್ನಿಸ್ತು?
ಏ ನನಗೆ ತುಂಬ ಖುಷಿ ಆಯಿತು.
ಮಜಾ ಇದೆ ಕ್ಯಾರೆಕ್ಟರ್ ಅದು. ಆ್ಯಕ್ಚುಲಿ ನಾನು ಮಾಡ್ಬೋದಿತ್ತ ಅಂತ ಅನ್ನಿಸ್ತು ನನಗೆ ಕ್ಯಾರೆಕ್ಟ್ರ್, ಅಷ್ಟು ಖುಷಿ ಆಯಿತು. ಅಂದರೆ ಒಂದು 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 ಕ್ಯಾರೆಕ್ಟ್ರ್ ಇದೆಯಲ್ಲ, ಆ ರವೀಣನ ಕ್ಯಾರೆಕ್ಟ್ರ್ ಬಿಲ್ಡ್ ಆಗೋ ರೀತಿ ಏನು ಇಲ್ಲ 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 ಅಂದ್ಕೊಂಡು ಕೊನೆಗೆ ಅದೊಂದು ಸೀರಿಯಸ್ ಇದಕ್ಕೆ ಬರೋದಿದೆಯಲ್ಲ, ಭಾಳ ಮಜಾ ಇದೆ.